ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನನ್ನು ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಎಲ್ಲ ವಿಡಿಯೋಗಳನ್ನು, ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಇಲಾಖೆಯ ಯೋಜನೆಗಳ ಬಗ್ಗೆ ನಾವು ಹಲವಾರು ಬಾರಿ ಎಲ್ಲ ಯೋಜನೆಗಳ ಬಗ್ಗೆಯೂ ಪ್ರಸಾರ ಮಾಡ್ತಾ ತಮಗೆ ಒಂದು ವರದಿಯನ್ನು ಸಲ್ಲಿಸ್ತಾ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಚಾನಲ್ ಮೂಲಕ ಮಾಡ್ತಾಯಿದ್ದೀವಿ. ಈಗಾಗಲೇ ಇಲಾಖೆಯು ಕೆಲವೊಂದು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು, ಅಂದರೆ ಅರ್ಜಿ ಸಲ್ಲಿಸುವ ಬಗ್ಗೆ ಮಾಹಿತಿಯನ್ನು ಇಲಾಖೆಯ ಪ್ರಕಟಣೆ ಮೂಲಕ ಮತ್ತು ಸಾಮಾಜಿಕ ಜಾಲತಾಣ ಮೂಲಕ ಮತ್ತು ವಾಟ್ಸಪ್ ಗ್ರೂಪ್ ಮೂಲಕ ತಮಗೆಲ್ಲ ತಿಳಿದು ಬಂದಿದೆ. ಅವು ಯಾವುವು ಅಂದರೆ 13 ಫಲಾನುಭವಿ ಆಧಾರಿತ ಯೋಜನೆಗಳು. ಇವು ಫಲಾನುಭವಿಗೆ DBT ಮೂಲಕ ಸಂದಾಯ ಆಗ್ತಕ್ಕಂಥ ಈ 13 ಯೋಜನೆಗಳ ಬಗ್ಗೆ ಮಾಹಿತಿ ನಾವು ನಮ್ಮ ಚಾನಲ್ ಜೊತೆಗೆ ಅನೇಕ social media ಗಳಲ್ಲಿ ಮತ್ತು ಮಾಧ್ಯಮ ಪ್ರಕಟಣೆಯಲ್ಲಿ ತಾವೆಲ್ಲ ಗಮನಿಸಿದ್ರಿ. ಈ ಒಂದು 13 ಯೋಜನೆಗಳಿಗೆ ಇಲಾಖೆ ನಿಗದಿಪಡಿಸಿದ ದಿನಾಂಕವನ್ನು 30 ಸೆಪ್ಟೆಂಬರ್ ಅಂತೇಳಿ ಈ ತಿಂಗಳ ಕೊನೆಯ ಅಂದರೆ 30 ಸೆಪ್ಟೆಂಬರ್ 2025ರವರೆಗೆ ಒಂದು ನಿಗದಿಪಡಿಸಿದ ದಿನಾಂಕವನ್ನು ಇಲಾಖೆ ಈಗಾಗಲೇ ಒಂದು ನಿಗದಿಪಡಿಸಿದೆ. ಆ ದಿನಾಂಕದ ಒಳಗಾಗಿ ಈ 13 ಯೋಜನೆಗಳ ಬಗ್ಗೆ, ಅಂದರೆ ಫಲಾನುಭವಿ ಆಧಾರಿತ ಯೋಜನೆಗಳ ಬಗ್ಗೆ ಅರ್ಜಿ ಸಲ್ಲಿಸಬೇಕು. ಮತ್ತು ಈ ಒಂದು ವಿಚಾರವಾಗಿ ಇಲಾಖೆ ತೀರ್ಮಾನ ತಗೊಂಡು ಇನ್ನೂ ದಿನಾಂಕವನ್ನು ಮುಂದುವರಿಸಬಹುದು. ಅದೆಲ್ಲ ತಾವು ಗಮನಿಸ್ಬೇಕಂತ ಕೇಳಿಕೊಂಡು, ಇಲಾಖೆಯಲ್ಲಿ ಕೊನೆಯ ದಿನಾಂಕ ಇಲ್ಲದೇ ಇರತಕ್ಕಂಥ ಕೆಲವು ಯೋಜನೆಗಳಿರ್ತಾವೆ. ಆ ಯೋಜನೆಗಳು ಕೊನೆ ಇರಲ್ಲ, ಆದರೆ ನಿರಂತರ ವರ್ಷ ಪೂರ್ತಿ ತಮಗೆ ಬೇಕಾದಂಥ ಅರ್ಜಿಗಳನ್ನು ಸಲ್ಲಿಸ್ಬೋದು. ಆ ಯೋಜನೆಗಳು ಯಾವ್ಯಾವು ಅನ್ನೋದನ್ನು ಹಲವಾರು ನಾವು ನಮ್ಮ ಚಾನಲಲ್ಲಿ ಮುಂದೆ ತಿಳಿಸ್ತಾ ಹೋಗ್ತೀವಿ. ಅಂಥ ಒಂದು ನಿಗದಿತ ದಿನಾಂಕವನ್ನು ತಿಳಿಸ್ದೇ ಇರತಕ್ಕಂಥ ಒಂದು ಯೋಜನೆ ಅಂತಂದರೆ ಅದು ವಿಶೇಷ ಚೇತನರಿಗೆ ಇರ್ತಕ್ಕಂಥ ಯೋಜನೆ. ಅದು ಏನಂತಂದರೆ ವಿವಾಹ ಪ್ರೋತ್ಸಾಹಧನ ಯೋಜನೆ. ಈ ಯೋಜನೆಯು ವಿಶೇಷ ಚೇತನರಿಗೆ ಬಹುಮುಖ್ಯವಾದ ಯೋಜನೆಯಾಗಿದ್ದು, ಈ ಯೋಜನೆಯ ಸದುಪಯೋಗವನ್ನು ವಿಶೇಷ ಚೇತನರು ಯುವಕರಿಗೆ, ವಿವಾಹ ಆಗ್ತಕ್ಕಂಥ ಯುವಕರಿಗೆ ಬಹಳ ಸಹಾಯ ಆಗ್ತಾಯಿದೆ. ಜೊತೆಗೆ ಈ ಒಂದು ಯೋಜನೆ ತಂದಿರುವ ಮೂಲ ಉದ್ದೇಶ ಏನಂತಂದರೆ, ವಿಕಲಚೇತನ ಯುವಕ ಯುವತಿಯರನ್ನು ವಿವಾಹ ಆಗುವ ಸಾಮಾನ್ಯ ಯುವಕ ಯುವತಿಯರಿಗೆ ನಿರಂತರವಾಗಿ ಮಾಸಿಕ ಆದಾಯ ದೊರಕಿಸಲು ಜಂಟಿಯಾಗಿ, ಅಂದ್ರೆ ರೂಪಾಯಿ 50,000ಗಳನ್ನು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ 5 ವರ್ಷಗಳ ಅವಧಿಗೆ ನಿಶ್ಚಿತ ಠೇವಣಿ ಇಡಲಾಗುವುದು. ಅದರಿಂದ ಬರುವ ಬಡ್ಡಿ ಹಣವನ್ನು ಜೀವನ ನಿರ್ವಹಣೆಗೆ ಉಪಯೋಗಿಸುವುದು. 5 ವರ್ಷಗಳ ನಂತರ ಠೇವಣಿ ಮೊತ್ತವನ್ನು ವಾಪಸ್ಸು ಪಡೆಯಬಹುದು ಅಥವಾ ಮುಂದುವರಿಸಬಹುದು. ಅದು ಅವರ ಇಚ್ಛೆಯ ಪ್ರಕಾರ ಇರ್ತದೆ. ಇನ್ನು ಸಾಮಾನ್ಯ ವ್ಯಕ್ತಿಗಳು ವಿಕಲಚೇತನರನ್ನು ವಿವಾಹವಾಗಲು ಪ್ರೋತ್ಸಾಹಿಸಬಹುದಾಗಿರ್ತದೆ. ಅಂದರೆ ಈ ಉದ್ದೇಶವನ್ನು ಈಗಾಗಲೇ ಹೇಳಿದ ಹಾಗೆ ವಿಕಲಚೇತನರನ್ನು ಸಾಮಾನ್ಯ ವ್ಯಕ್ತಿಗಳು ಮದುವೆಯಾಗುವುದಿಲ್ಲ ಅನ್ನತಕ್ಕಂಥ ಏನು ವಿಚಾರ ಇತ್ತು, ಆ ವಿಚಾರವನ್ನು ಹೋಗಲಾಡಿಸಲು ಸಾಮಾನ್ಯ ವ್ಯಕ್ತಿಗಳು ಸಹಿತ ವಿಶೇಷ ಚೇತನರಿಗೆ ವಿವಾಹವಾಗಿ ಪ್ರೋತ್ಸಾಹಿಸುವಂಥ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲಾಗಿದೆ. ವಿಕಲಚೇತನ ವ್ಯಕ್ತಿಗಳನ್ನು ಸಾಮಾನ್ಯ ವ್ಯಕ್ತಿಗಳು ಮದುವೆಯಾದಲ್ಲಿ ವಿಶೇಷ ಚೇತನರು ಸಹ ಸಾಮಾನ್ಯರಂತೆ ವೈವಾಹಿಕ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ ಅಂತಕ್ಕಂಥ ಸರ್ಕಾರದ ಆಲೋಚನೆ. ಈ ಆಲೋಚನೆ ಆಧಾರದ ಮೇಲೆ ಈ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿರುತ್ತದೆ. ಈ ಯೋಜನೆ 2013ರಲ್ಲಿ, 2013-14 ಸಾಲಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ಈ ಯೋಜನೆ ಕಾರ್ಯರೂಪಕ್ಕೆ ಬಂತು. ಆ ನಂತರ ಮದುವೆಯಾದಂಥ ವಿಶೇಷ ಚೇತನರಿಗೆ
ಈ ಯೋಜನೆಯು ಅನ್ವಯವಾಗುತ್ತದೆ.
ಅದರ ಬಗ್ಗೆ ನಾವು ಏನೇನು ದಾಖಲಾತಿಗಳು ಬೇಕು, ಅದಕ್ಕೆ ಏನೇನು ಅರ್ಜಿಗೆ ಬೇಕಾಗುವಂಥ ದಾಖಲಾತಿಗಳು, ಇವುಗಳನ್ನು ನಾವು ಇಲ್ಲಿ ಗಮನಿಸೋಣ. ಇದು ಯಾವುದೇ ಆನ್ಲೈನನ್ನು ಹಾಕದೇ ಇರತಕ್ಕಂಥ ಯೋಜನೆ ಇದು. ನೀವು ಬೌದ್ಧಿಕ ಅಂದ್ರೆ ಲಿಖಿತ ರೂಪದಲ್ಲಿ ಅರ್ಜಿಗಳನ್ನು ಪಡೆದು ಅರ್ಜಿಗಳ ತುಂಬಿ ಅವಕ್ಕೆ ಬೇಕಾದಂಥ ಸೂಕ್ತ ದಾಖಲಾತಿಗಳನ್ನು ಲಗತ್ತಿಸಿ ಇವು ನೇರವಾಗಿ ಇಲಾಖೆಗೆ ಅಥವಾ ಸಂಬಂಧಪಟ್ಟ ತಾಲೂಕಿನ MRW ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಸಲ್ಲಿಸ್ಬೋದು. ಈ ತಾಲೂಕು ಮಟ್ಟಕ್ಕೆ ಹೋಗದೆ ಆಗಿದ್ದರೂ ಸಹಿತ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗಾಗಲಿ ಅಥವಾ ನಗರ ಪುನರ್ವಸತಿ ಕಾರ್ಯಕರ್ತರಿಗಾಗಲಿ ಸಲ್ಲಿಸಿದರೆ ಆ ಒಂದು ಅರ್ಜಿಯನ್ನು ಜಿಲ್ಲಾ ಮಟ್ಟಕ್ಕೆ ತಲುಪಿಸುವಂಥ ಕೆಲಸ ಆಗ್ತದೆ. ತಮಗೇನಾದರೂ ಅರ್ಜಿ ಮುಟ್ಟಿಸುವಂಥ ಜವಾಬ್ದಾರಿ ತಮ್ಮದಾಗಿ ತಾವು ತಗೊಂಡ್ರೆ ಇಲಾಖೆಗೆ ಹೋಗಿ ಸಲ್ಲಿಸಿ ತಾವನ್ನು ಸ್ವೀಕೃತಿಯನ್ನು ಪಡೆದು ತಮ್ಮ ಹತ್ರ ಇಟ್ಕೋಬೇಕು ಅಂಥೇಳಿ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ಇಲ್ಲಿ ನಾವು ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀವಿ. ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು ಫಸ್ಟ್ ಮೊದಲನೇದಾಗಿ UDID card. ಅಂದರೆ ಈ ಅರ್ಜಿಗೆ ಮೊಟ್ಟ ಮೊದಲನೇದು ದಾಖಲೆ ಅಂದರೆ ನಾವು ಹ್ಯಾಂಡಿಕ್ಯಾಪ್ಟ್ ಅಂಗವಿಕಲ ಆದವರು ಒಂದು UDID ಕಾರ್ಡನ್ನು ಅದಕ್ಕೆ ಲಗತ್ತಿಸಬೇಕು. ಮತ್ತು ಇನ್ನೊಂದು ಎರಡನೇದಂದರೆ ವಿವಾಹ ಆಮಂತ್ರಣ ಪತ್ರಿಕೆ, ಅದು ಇನ್ವಿಟೇಷನ್ ಕಾರ್ಡ್, ಮದುವೆಯ ಇನ್ವಿಟೇಷನ್ ಕಾರ್ಡ ಜೊತೆಗೆ ಅರ್ಜಿದಾರರ ಮದುವೆಯ ಭಾವಚಿತ್ರ, ಅಂದ್ರೆ ಯಾರ ಮದುವೆ ಆಗಿರ್ತಲ್ಲ ಆ ಅರ್ಜಿದಾರರ ಜೊತೆಗೆ ಸಾಮಾನ್ಯ ವ್ಯಕ್ತಿಗಳನ್ನು ಮದುವೆ ಆಗಿರ್ತಲ್ಲ ಅವರ ಜೋಡಿಯ ಮದುವೆಯ ಭಾವಚಿತ್ರ, ಆ ಫೋಟೋಗಳನ್ನು ಇಲ್ಲಿ ಬೇಕು. ಮತ್ತು ನಾಲ್ಕನೇದು ಮದುವೆಯ ನೋಂದಣಿ ಪ್ರಮಾಣ ಪತ್ರ, ಅಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಕಡ್ಡಾಯವಾಗಿ ಈ ಒಂದು ಯೋಜನೆಯಲ್ಲಿ ಕಡ್ಡಾಯವಾಗಿ ಮದುವೆ ಆದರೂ ಸಹಿತ ಮದುವೆಯ ನೋಂದಣಿ ಪ್ರಮಾಣ ಪತ್ರ ಬಹಳ ಕಡ್ಡಾಯವಾಗಿರ್ತದೆ, ಅದನ್ನು ಇಲ್ಲಿ ಲಗತ್ತಿಸಬೇಕು. ಇನ್ನು ಸಾಮಾನ್ಯ ಹಾಗೂ ವಿಕಲಚೇತನ ವ್ಯಕ್ತಿಯ ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ. ಅಂದರೆ ಸಾಮಾನ್ಯ ವ್ಯಕ್ತಿ ಅಂಗವಿಕಲರ ಜೊತೆಗೆ ಏನು ಮದುವೆ ಆಗಿರ್ತಾರಲ್ಲ ಅವರ ಇಬ್ಬರ ಆಧಾರ್ ಕಾರ್ಡ್, ಅಂದ್ರೆ ಮದುವೆಯಾದ ಸಾಮಾನ್ಯ ವ್ಯಕ್ತಿಯ ಮತ್ತು ವಿಕಲಚೇತನ ವ್ಯಕ್ತಿಯ ಇವೆಲ್ಲ ಆಧಾರ್ ಕಾರ್ಡು, ಚುನಾವಣೆ ಗುರುತಿನ ಚೀಟಿ ಬೇಕು. ಇನ್ನು ಆರನೇ ದಿನ ಜಂಟಿ ಬ್ಯಾಂಕ್ ಖಾತೆಯ ಪ್ರತಿ. ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಮದುವೆ ಆದಂಥ ಇಬ್ಬರು ವಧುವರರು ಜಂಟಿಯಾಗಿ ಬ್ಯಾಂಕ್ ಖಾತೆಯನ್ನು ತೆಗೆದು ಆ ಬ್ಯಾಂಕ್ ಖಾತೆಯ ದಾಖಲಾತಿ, ಅಂದರೆ ಬ್ಯಾಂಕ್ ಪಾಸ್ಬುಕ್, ಜಂಟಿ ಖಾತೆಯ ಬ್ಯಾಂಕ್ ಪಾಸ್ಬುಕ್ ಪ್ರತಿಯನ್ನು ಇಲ್ಲಿ ಲಗತ್ತಿಸಬೇಕು. ಜೊತೆಗೆ ಸಾಮಾನ್ಯ ಹಾಗೂ ವಿಕಲಚೇತನ ವ್ಯಕ್ತಿಯ ವಾಸಸ್ಥಳ ಪ್ರಮಾಣ ಪತ್ರ, ಅಂದರೆ ಇಬ್ಬರ ವಾಸಸ್ಥಳ, ಅಂದರೆ ಸಾಮಾನ್ಯ ಮದುವೆ ಆದಂಥ ಸಾಮಾನ್ಯ ವ್ಯಕ್ತಿ, ಇಲ್ಲಿ ಹೆಣ್ಣಾಗ್ಬೋದು ಗಂಡಾಗ್ಬೋದು ಸಾಮಾನ್ಯ, ಮತ್ತು ವಿಕಲಚೇತನ ಸಹಿತ ಹೆಣ್ಣಾಗ್ಬೋದು ಗಂಡಾಗ್ಬೋದು. ಆದರೆ ಸಾಮಾನ್ಯ ವ್ಯಕ್ತಿ ವಿಕಲಚೇತನ ಇಬ್ಬರ ವಾಸಸ್ಥಳ ಪ್ರಮಾಣ ಪತ್ರ ಇದು ಬೇಕು. ಅಂದರೆ ತಹಶೀಲ್ದಾರಿಂದ ಪಡೆದಂಥ ವಾಸಸ್ಥಳ ಪ್ರಮಾಣ ಪತ್ರ. ಯಾಕಂದರೆ ಪಂಚಾಯಿತಿಯಲ್ಲಿ ಆಗಲಿ ಇನ್ನಿತರ ಯಾವುದೇ ದಾಖಲಾತಿಯಲ್ಲಿ ವಾಸಸ್ಥಳ ಅನ್ವಯ ಆಗುವುದಿಲ್ಲ, ಅದಕ್ಕೆ ತಹಶೀಲ್ದಾರಿಂದ ಪಡೆದಂಥ ವಾಸಸ್ಥಳ ಬೇಕು. ಇನ್ನು ಲಾಸ್ಟ್ ಎಂಟನೇದೇನೆಂದ್ರೆ BPL ಅಥವಾ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ. ಅಂದರೆ BPL card ಆಗಿರ್ಬೇಕು, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇರಬೇಕು. ಈ BPL card ಜೊತೆಗೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇದ್ರ ಜೊತೆಗೆ ಲಗತ್ತಿಸಿ ಈ ಎಲ್ಲ ದಾಖಲಾತಿಗಳೊಂದಿಗೆ ಅರ್ಜಿ ಸಿದ್ಧಪಡಿಸಿ ಲಿಖಿತ ರೂಪದಲ್ಲಿ ಅರ್ಜಿಯನ್ನು ಬೌದ್ಧಿಕವಾಗಿ ತಾವು ಇಲಾಖೆಗೆ ಹೋಗಿ ಸಲ್ಲಿಸ್ಬೋದು ಅಥವಾ ತಾಲೂಕು ಮಟ್ಟದ MRW ಸಲ್ಲಿಸ್ಬೋದು, ಇಲ್ಲ VRW URW ಸಲ್ಲಿಸ್ಬೋದು. ಹೀಗೆ ಒಂದು ಈ ಯೋಜನೆಯ ಮಾಹಿತಿಯನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ತಮಗೆ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಲಾಗಿದೆ. ಮತ್ತು ಇನ್ನು ಹೆಚ್ಚಿನ ಮಾಹಿತಿಗಾಗಿ ಅಥವಾ ಹೆಚ್ಚಿನ ಏನಾದರೂ ವಿಚಾರ ಇದ್ದರೆ, ತಮ್ಮ ಹತ್ರ ಏನಾದರೂ ಹಲವಾರು ಬೇರೆ ಬೇರೆ ವಿಚಾರಗಳಿದ್ದರೆ, ಅಂದರೆ ಹೆಚ್ಚಿನ ತಿಳ್ಕೊಳ್ತಕ್ಕಂಥ ವಿಚಾರ ಇದ್ದರೆ, ತಾವು ಸಮೀಪದ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ MRWಯನ್ನು ತಾಲೂಕು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರಲ್ಲ ಅವರಿಗೆ ಸಂಪರ್ಕಿಸ್ಬೋದು. ಇನ್ನು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು VRWಗಳು ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅವರನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಮತ್ತು ನಗರ ಪ್ರದೇಶದಲ್ಲಿರ್ತಕ್ಕಂಥ ವಿಶೇಷಚೇತನರು ನಗರ ಪುನರ್ವಸತಿ ಕಾರ್ಯಕರ್ತರು ಇವರಿಗೆ ಅಂದರೆ URW ಇವರನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಈ ಒಂದು ಯೋಜನೆಯ ಅರ್ಜಿ ಸಲ್ಲಿಸ್ಬೋದು ಅಂಥೇಳಿ ಈ ಒಂದು ವರದಿಯನ್ನು ತಮಗೆಲ್ಲ ಮಾಹಿತಿ ಕೊಡುವಂಥ ಪ್ರಯತ್ನ ನಮ್ಮ ಈ ವರದಿಯಲ್ಲಿ ಪ್ರಯತ್ನ ಮಾಡಲಾಗಿದೆ. ಹೀಗಾಗಿ ಈ ಒಂದು ವರದಿಯನ್ನು ತಾವು ನೋಡಿದ ತಕ್ಷಣ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದ್ರ ಮೂಲಕ ಇಲಾಖೆ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.